ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನೋಡಿ, ಪೂರ ಕಂಪ್ಲೀಟ್ ಆಗಿ ಏನಂತಂದರೆ ಲಾರಿ ಎಲ್ಲ ಲೋಡ್ ಮಾಡಿದ್ದಾರೆ. ಟೋಟಲ್ ಆಗಿ 100 ಪೀಸಸ್ ಇದಾವೆ. ಅಂದರೆ ಅದರಲ್ಲಿ ನಿಮಗೆ ನೋಡಿ ಕಾಣ್ತಿದೆ ಲಾರಿಯಲ್ಲಿ. ಆಮೇಲೆ ಅಲ್ಲಿ ಸಿಗುವಂಥ ಲೀಫ್ ಅಂದರೆ ಎಲೆಗಳಿಂದ ಹೊಟ್ಟು ಏನಂತಂದರೆ ರೆಡಿ ಮಾಡಿದ್ದಾರೆ. ನೋಡಿ, ಬಿಗ್ಗೆಸ್ಟ್ ದೊಡ್ಡ ಫಾರ್ಮ್ ಅಂತ ಅನ್ಕೊತೀನಿ. ಅಂದರೆ ರಾಜಸ್ಥಾನದಿಂದ ದೃಶ್ಯಾವಳಿಗಳು, ರಾಜಸ್ಥಾನ ಅಜ್ಮೀರಲ್ಲಿರುವಂಥ ಫಾರ್ಮ್ ಹೌಸ್ ಇದು, ಜಗದಂಬ ಗೋಟ್ ಫಾರ್ಮ್ ಅಂತೇಳಿ. ಸೊ ಒಂದು ದೊಡ್ಡ ಫಾರ್ಮ್ ಹೌಸ್ ಅಂತ ಹೇಳ್ಬೋದು. ಸೊ ಇದು ಮಾಲ್ ಬಂದ್ಬಿಟ್ಟು ಏನಂದರೆ ಚೆನ್ನೈಗೆ ಹೋಗ್ತಾ ಇದೆ, ಅಂದರೆ ತಮಿಳ್ನಾಡಿಗೆ. ಸೊ ಅವ್ರ ಹತ್ರ ರೆಗ್ಯುಲರ್ ಆಗಿ 100ರಿಂದ 200 ಪೀಸ್ ಇರುತ್ತೆ. ಎಲ್ಲನೂ ಪಾರ್ಟಿಷನ್ ವೈಸ್ ಮಾಡಿದ್ದಾರೆ. ನೋಡಿ ಕಾಣ್ತಿದೆ ಮೇಲ್ಗಡೆಯಿಂದ ನಿಮಗೆಲ್ಲ ಕವರ್ ಮಾಡ್ತಾ ಇದ್ದೀನಿ ನಾನು. ಸೊ ಅವ್ರ ಹತ್ರ ಶಿರೋಯಿ ಆಗಿರ್ಬೋದು, ಬೀಟಲ್, ಬರ್ಬರಿ, ಸೋಜತ್, ಕೋಟ, ಅಲ್ಲಿ ಸಿಗುವಂಥ ತಳಿ ಜಮ್ನಾಪುರಿ, ತೋತಾಪುರಿ, ಗುಜರಿ, ಬೀಟಲ್ ಹಿಡ್ಕೊಂಡು ಎಲ್ಲ ಟೈಪ್ ತಳಿ ಏನಂತಂದ್ರೆ ಸಿಗುತ್ತೆ ಅವ್ರ ಹತ್ರ. ಕಟಿಂಗ್ ಮಾಲ್ ಹಿಡ್ಕೊಂಡು, ಸಾಕಾಣಿಕೆ ಹಿಡ್ಕೊಂಡು, ಬ್ರೀಡಿಂಗ್ ಹಿಡ್ಕೊಂಡು, ಟ್ರೇಡಿಂಗ್ದು ಎಲ್ಲ ಟೈಪ್ ಸಿಗುತ್ತೆ. ಸೊ ರೈತ ಬಾಂಧವ್ರಿಗೆ ಕರ್ನಾಟಕದಲ್ಲಿ ಈಗ ಶಿರೋಯಿ ತಳಿ ಬೇಕು ಅಂದರೆ ರಾಜಸ್ಥಾನ್ಗೆ ಹೋಗಬೇಕು. ಸೊ ಹಂಗಾಗಿ ಅಲ್ಲಿಂದ ನೀವು ಕರ್ನಾಟಕ ತಂದು ಹೋಲ್ಸೇಲ್ ರೇಟಲ್ಲಿ ತಂದು ಕರ್ನಾಟಕದಲ್ಲಿಯೂ ಮಾರಾಟ ಮಾಡ್ಬೋದು. ಇಲ್ಲ ಸರ್, ನಾವು ಒಂದು 4-5 ಜನ ಸೇರಿ ಒಂದು 20-25 ಮೇಕೆಗಳು ತೊಗೊತೀವಿ ಅಂತಂದರೆ ಒಂದು 5 ಜನ ಸೇರಿ ಹೋದ್ರೂ 100-150 ಮೇಕೆಗಳು ತೊಗೊಂಬರ್ಬೋದು. ಅಲ್ಲಿ ಸಿಗುವಂಥ ಎಲೆ ಅಂದರೆ ರಾಜಸ್ಥಾನದಲ್ಲಿ ಸಿಗುವಂಥ ಲೀಫ್ ಅಂತಾರಲ್ಲ ಎಲೆ, ಅದನ್ನು ಕೊಡ್ತಂತ ಹೇಳಿದ್ದಾರೆ ಅವರು. ಆಮೇಲೆ ಏನಂತಂದರೆ ನೀವು 100ಕ್ಕಿಂತನೂ ಮೇಲೆ ತೊಗೊಂಡ್ರೆ ಒಂದು 5 ಮೇಕೆ ಏನಂತಂದರೆ ಫ್ರೀ ಕೊಡ್ತಂತ ಹೇಳಿದ್ದಾರೆ. ಸೊ ನಿಮ್ಗೆ ಯಾವ ಥರ ಬೇಕು ಆ ಥರ ಕೊಡ್ತಾರೆ. ಅಂದರೆ ನಿಮಗೆ 20ರಿಂದ 25 kg ಮೇಕೆ ಬೇಕಂದ್ರೆ ಕೊಡ್ತಾರೆ, 40 kg ಬೇಕಂದ್ರೆ ಕೊಡ್ತಾರೆ, 50 kg ಬೇಕಂದ್ರೆ ಕೊಡ್ತಾರೆ. ಕಟಿಂಗ್ ಸಲುವಾಗಿ ಅಂದರೆ ಇಲ್ಲಿ ತಂದು ಕಟಿಂಗ್ ಮಾಡಿ ಮಾರಾಟ ಮಾಡ್ತಾರೆ ಅಂದರೆ ಆ ಥರ ಬೇಕಾದ್ರೆ ಕೊಡ್ತಾರೆ, ಸಾಕಾಣಿಕೆ ಬೇಕಾದ್ರೆ ಕೊಡ್ತಾರೆ, ಅಥವಾ ಬ್ರೀಡಿಂಗ್ ಬೇಕಾದ್ರೆ ಕೊಡ್ತಾರೆ, ಇಲ್ಲ ತಂದು ಇಲ್ಲಿ ನಾವು ಮಾರಾಟ ಮಾಡಬೇಕಂದ್ರೆ ಆ ಥರ ಬೇಕಾದ್ರೆ ಕೊಡ್ತಾರೆ. ನಮ್ಮ ರೈತ ಬಾಂಧವ್ರಿಗೆ ಹೇಳೋದಷ್ಟೇ, ನಿಮಗೆ ಮೋಸ ಮಾಡೋರಿದ್ದರೆ ಸಂತೆಯಲ್ಲಿ ಹೋದ್ರೂ ಮೋಸ ಮಾಡ್ತಾರೆ. ಸೊ ಒಂದು ವಿಚಾರ ಹೇಳ, ನಮ್ಮ ಜಿಲ್ಲೆಯಲ್ಲಿರುವಂಥ ಸಂತೆಗಳನ್ನು ತೊಗೊಳಕ್ಕೆ ಹೋದಾಗ ಮೋಸ ಮಾಡಿ ಕೊಡೋರು ತುಂಬ ಜನ ಇದ್ದಾರೆ. ಬಟ್ ನಾವು ದುಡ್ಡು ಕೊಡ್ತಾ ಇದ್ದೀವಿ ಅಂದರೆ ನಮಗೆ ಗೊತ್ತಿರೋರ ಹತ್ರ ಆದರೂ, ಅಂದರೆ ನಮಗೆ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಯಾರಿಗೆ ಅನುಭವ ಇದೆ ಅವ್ನು ಕರ್ಕೊಂಡು ಹೋಗಾದ್ರೂ ತೊಗೋಬೇಕು. ನಾವು ಎಲ್ಲಿ ಹೋದು ಎಲ್ಲಿ ತನಕ ಮೋಸ ಹೋಗ್ತೀವಿ ಅಲ್ಲಿ ತನಕ ಮೋಸ ಮಾಡಿರ್ತಾರೆ. ದುಡ್ಡು ನಮ್ಮ ಹತ್ರ ಇದೆ ಅಂದರೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದಿರುತ್ತೆ, ಅದನ್ನು ಯಾವ ಥರ ಕೊಟ್ಟು ಹೆಂಗೆ ತೊಗೊಳ್ಬೇಕು ಅನ್ನೋದು ನಮ್ಮ ಹತ್ರ ಇರ್ಬೇಕು ಅದನ್ನು. ಸರಿ, ಯಾರೋ ಮೋಸ ಮಾಡ್ತಾರೆ ರಾಜಸ್ಥಾನದವರು ಅಲ್ಲಿಯವರು ಅನ್ನೋದಕ್ಕಿಂತ ನಾವು ಅವ್ರಿಗೆ ಅಡ್ವಾನ್ಸಾಗಿ ದುಡ್ಡು ಹಾಕಂತ ಹೇಳ್ತಾ ಇಲ್ಲ. ಅಲ್ಲಿ ಹೋಗಿ ನೋಡಿ, ಫಾರ್ಮ್ ಹೌಸ್ ನೋಡಿ, ನಿಮಗೆ ಚೆನ್ನಾಗಿ ಅನ್ಸಿರಿ ತೊಗೊಳ್ರಿ ಅಂತ ಹೇಳ್ತಾರೆ ಅವರು. ಅಲ್ಲಿ ನಿಮಗೆ ಎಷ್ಟು ಬೇಕು, ನಿಮಗೆ ಕ್ವಾಂಟಿಟಿ 30 ಬೇಕಾ, ನಿಮಗೆ ಬೇಕಾದ ಒಂದು 100-200 ಪೀಸ್ ಇರುತ್ತೆ. 30 ಬೇಕಾದ್ರೆ 30 ತೊಗೊಳ್ರಿ, 50 ಬೇಕಾದ್ರೆ 50 ತೊಗೊಳ್ರಿ, ನಿಮಗೆ ಯಾವ ಥರ ಬೇಕೋ ಆ ಥರ ತೊಗೊಳ್ಬೋದು ನೀವು. ಸೊ ಅವ್ರದ್ದೇ ಆದ ಓನ್ ವೆಹಿಕಲ್ ಇರುತ್ತೆ, ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಏನಿರುತ್ತೆ ಕೊಟ್ಟು ಆರಾಮಾಗಿ ತೊಗೊಂಬರ್ಬೋದು. 220 kg, 200 ರೂಪಾಯಿ kg, 230, 240, 250 ರೂಪಾಯಿ. ಸೊ ಯಾವ್ಯಾವ ಥರ ತೊಗೊಂಡ್ರು ಹೋಲ್ಸೇಲ್ ರೇಟಲ್ಲಿ ಇದೆ. ಇಲ್ಲಿ ಕರ್ನಾಟಕದಲ್ಲಿ 350-400 ರೂಪಾಯಿ ತನಕ ಮಾರಾಟ ಮಾಡ್ತಾ ಇದ್ದಾರೆ. ನಮ್ಮ ರೈತ ಬಾಂಧವರು ಬರೀ ತಂದು ಸಾಕಾಣಿಕೆ ಮಾಡೋದಕ್ಕಿಂತ ಅಲ್ಲಿಂದ ತಂದು ಕರ್ನಾಟಕದಲ್ಲಿ ಮಾರಾಟ ಮಾಡೋದ್ರಿಂದ ಇನ್ನೂ ಉತ್ತಮ ಇದೆ. ಯಾಕಂದರೆ 5-10 ಪೀಸ್ ಬೇಕಂದರೆ ರೈತ ಬಾಂಧವರು ಅಲ್ಲಿಗೆ ರಾಜಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಅಜ್ಮೀರ್ಗೆ. ಅಲ್ಲಿಂದ ತಂದು ಇಲ್ಲಿನೂ ಮಾರಾಟ ಮಾಡ್ಕೋಬೋದು. ಕುರ್ಬಾನಿ ಸಲುವಾಗಿ ನೀವು ಮಾರಾಟ ಮಾಡ್ಬೋದು, ಕಟಿಂಗ್ ಕೊಡ್ಬೋದು, ನೀವು ಇಂಪೋರ್ಟ್ ಎಕ್ಸ್ಪೋರ್ಟ್ ಏನು ಬೇಕಾದ್ರೂ ಮಾಡ್ಕೋಬೋದು. ಸೊ ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ರೈತ ಬಾಂಧವರು ಬರೀ ಸಾಕಾಣಿಕೆ ಜೊತೆಗೆ ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದ್ರು ಬೆಳೆಯೋಕ್ಕೆ ಸಾಧ್ಯ. ನಾವು ಬರೀ ತಂದು ಸಂತೆಗೆ ಹೋದ್ವಿ, ತಂದ್ವಿ, 5 ತಿಂಗಳು 6 ತಿಂಗಳು ಇಟ್ಕೊಂಡ್ವಿ, ಮಾರಾಟಕ್ಕೆ ಹೋದ್ವಿ, ಸಂತೆಯಲ್ಲಿ ಹೋಗಿಲ್ಲ ಅನ್ನೋದಕ್ಕಿಂತ ಆ ಕಡೆ ಇರುವಂಥ ವಿಶೇಷವಾದ ತಳಿಗಳು ಶಿರೋಹಿ, ಸೋಜತ್, ಬೀಟಲ್, ಬರ್ಬರಿ ಆ ಕಡೆ ಇರುವಂಥ ತಳಿಗಳು ತಂದು ಸೊ ಇಲ್ಲಿ ನಿಮ್ಮ ಲೋಕಲ್ ಚಾನಲಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿ ಮಾರಾಟ ಮಾಡಿದ್ರೂ ಉತ್ತಮ ಆದಾಯ ಇದೆ. ಸೊ ಹಂಗಾಗಿ ನಿಮ್ಮ ಲೋಕಲ್ ಅಂದರೆ ನಮ್ಮ ಹತ್ರ ಇರುವಂಥ ನಾಟಿ ಕುರಿ, ಕೆಂಗೂರನ್ನೇ ಸಾಕಾಣಿಕೆ ಮಾಡಿ, ಅವ್ರನ್ನ ಯಾವತ್ತೂ ಬಿಡು ಅಂತ ಹೇಳಲ್ಲ ನಾನು. ಅದ್ರ ಜೊತೆ ನೀವು ವಿಶೇಷ ತಳಿಗಳು ಸಾಕಾಣಿಕೆ ಮಾಡೋದ್ರಿಂದ ಉತ್ತಮ ಆದಾಯ ಇದೆ. ಇದನ್ನ ಏನಂತಂದರೆ ಕಡಿಮೆ ಸಮಯದಲ್ಲಿ ಬೇಗ ಆದಾಯ ಸಿಗುವಂಥ ತಳಿಗಳು ಇವೆಲ್ಲ. ನೀವು 6 ತಿಂಗಳು 1 ವರ್ಷ ಮಾಡೋದಕ್ಕಿಂತ ತಂದು ನೀವು ಆರಾಮಾಗಿ ಒಂದು 2-3 ಚಾನಲಲ್ಲಿ ಹಾಕಿದರೆ ಒಂದು 2 ತಿಂಗಳದ 1 ತಿಂಗಳದಲ್ಲೇ ನಿಮ್ಗೆ ಸೋಲ್ಡ್ ಔಟ್ ಆಗಿಬಿಡುತ್ತೆ. 10-10 ಮರಿ 10-10 ಜನ ಕೊಟ್ಟರೆ 100 ಮರಿ ನೀವು ಮಾರಾಟ ಮಾಡಿದಂಗೆ ಆಗುತ್ತೆ. ನಿಮಗೆ 25 kg ಬೇಕಾದ್ರೆ ಸಿಗುತ್ತೆ, 50 kg ಬೇಕಾದ್ರೆ ಸಿಗುತ್ತೆ. ಜಗದಂಬ ಗೋಟ್ ಫಾರ್ಮ್ ನೋಡಿ ಕಾಣ್ತಿದ್ದು ಫುಲ್ ಫೇಮಸ್ ಅಲ್ಲಿ ಎಲ್ಲ, ಅಂದರೆ ಫುಲ್ ದೊಡ್ಡದು ಫಾರ್ಮ್ ಅಂತಲೇ ಹೇಳ್ತೀನಿ ನಾನು ಅಲ್ಲಿ ರಾಜಸ್ಥಾನ್ಗೆ. ಸೊ ಹಂಗಾಗಿ ನಮ್ಮ ರೈತ ಬಂದರೆ ಅದೊಂದು ಹೇಳ್ತೀನಿ, ಸರ್ ನಮಗೆ ಎಲ್ಲ ಹೋದ್ರೂ ಮೋಸ ಮಾಡ್ತಾರೆ ಹಂಗಂತಿರ್ತಾರೆ. ನೀವು ಮೋಸ ಮಾಡೋರಿದ್ರೆ ಸಂತೆಯಲ್ಲಿದ್ದರೂ ನಿಮ್ಗೆ ಮೋಸ ಮಾಡಿ ಕೊಡ್ತಾರೆ. ನಾವು ಯಾವ ಥರ ತೊಗೊಳ್ಬೇಕಂಬುದು ನಮಗೆ ಗೊತ್ತಿರಬೇಕು. ಇಲ್ಲಿ ನೋಡಿ ಆ ಕಡೆ ಸಿಗುವಂಥ ಕುರಿಗಳು ಬಿಟ್ರೆ, ಅಂದರೆ ಮೇಕೆಗಳು ಯಾವ ಥರ ನಮ್ಮ ಕಡೆ ಎಲ್ಲ ಕುರಿಗಳು ಯಾವ ಥರ ಸಿಗುತ್ತೆ, ಕೆಂಗುರಿ ಎಲ್ಲ ನಾಟಿ ಕುರಿ, ಆ ಕಡೆ ಸಿಗುವಂಥ ಕುರಿ ತಳಿಗಳು ಬಿಟ್ರನ. ಸೊ ಇವು ಬೇಕಂತಂದ್ರೆ ನಿಮಗೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ, 200 250 ರೂಪಾಯಲ್ಲಿ ಕೊಡ್ತಾರೆ. ನಿಮ್ಗೆ ಯಾವ ಥರ ಬೇಕು, ಯಾವ ಥರ ಸಾಕಾಣಿಕೆ ಮಾಡ್ಬೇಕು ಅಂದ್ಕೊಂಡು ಒಂದು ಪ್ಲಾನಿಂಗ್ ಇರಬೇಕು. ಇಲ್ಲ ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡಿದೆ, ನಾವು ತಂದು ಒಂದು 100 150 ತಂದು ಕರ್ನಾಟಕದಲ್ಲಿ ಮಾರಾಟ ಮಾಡೋಣ ಅಂತಂದ್ರೂ ಮಾರಾಟ ಮಾಡ್ಬೋದು. ಬಟ್ ದುಡ್ಡು ನಿಮ್ಮ ಹತ್ರ ಇದೆ ಅಂತಂದರೆ ನಾವು ನಮ್ಮ ಚಾನಲ್ ಮುಖಾಂತರ ನಿಮ್ಗೆ ಏನಂತ ಹೇಳ್ತೀವಿ ಅಂದರೆ, ದುಡ್ಡು ಹಾಕಿ ಇನ್ವೆಸ್ಟ್ಮೆಂಟ್ ಹಾಕಿ ಮಾರಾಟ ಮಾಡಿ ತೊಗೊಳ್ಳಿ ಅಂತ ಅನ್ನೋದಕ್ಕಿಂತ ಸೊ ನಿಮ್ಗೊಂದು ದಾರಿ ಸಿಗಲಿ, ಈ ಥರ ಹಿಂಗೆಲ್ಲ ಈ ಥರ ಹಿಂಗಿದೆ, ಈ ಥರದಲ್ಲಿ ಹಿಂಗೆ ಸಿಗ್ತಾ ಇದೆ ಅಂತ ಅನ್ನೋದು ನಿಮ್ಗೆ ತಿಳಿಸ್ಕೊಟ್ರೆ ನಿಮ್ಮ ದುಡ್ಡನ್ನ ನೀವು ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ಥರ ಬಳಕೆ ಮಾಡಿ ತೊಗೋಬೇಕು, ಯಾವ ಥರ ಮರಿಗಳನ್ನ ಪರಿಶೀಲನೆ ಮಾಡಿ ತೊಗೋಬೇಕು. ಸೊ ಅದಕ್ಕೆ ನೀವು ಏನಂತಂದರೆ ನಿಮ್ಮ ಸ್ವಂತ ಬುದ್ಧಿಶಕ್ತಿ ಬಳಸಿ ಪರಿಶೀಲನೆ ಮಾಡಿ ನೋಡಿ ತೊಗೊಳ್ಬೇಕು ಅದನ್ನು. ಸೊ ನಮ್ಮಿಂದ ಈ ಥರ ಹಿಂಗಿದೆ, ಈ ಥರ ಸಿಗ್ತಾ ಇದೆ ಅಂತ ದಾರಿ ಅಷ್ಟೇ ನಿಮ್ಗೆ ಹೇಳ್ಕೊಡ್ತಾ ಇರೋದು. ನೀವೇನೇ ತೊಗೋಬೇಕಾಗಿತ್ತಂದರೆ ಪರಿಶೀಲನೆ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ ನಾನು. ಯಾವುದೇ ಕಾರಣಕ್ಕೆ ದುಡ್ಡನ್ನು ಅಡ್ವಾನ್ಸಾಗಿ ಹಾಕದೆ ಅಲ್ಲಿ ಹೋಗಿ ನೋಡ್ರಿ ನೀವು. ಏನಿಲ್ಲ, ಆರಾಮಾಗಿ ನೀವು ಬೆಂಗಳೂರಿಂದ ಟ್ರೈನ್ ಹತ್ತಿದ್ರೆ 24 ಗಂಟೆದಲ್ಲಿ ನೀವು ರಾಜಸ್ಥಾನ ಅಜ್ಮೀರ್ಗೆ ಇರ್ತೀರ. ಅಲ್ಲಿ ಹೋಗಿ ನೋಡಿ, ಸರ್ ನಮ್ಗೆ ಈ ಮೇಕೆ ಬೇಕು, ಈ ಥರ ಬೇಕು ಅಂತೇಳಿ ಅವ್ರು ಕೇಳಿ ಸಪೋರ್ಟ್ ಯಾವ ಥರ ಮಾಡ್ತಾರೆ, ಯಾವ ಥರ ಇಲ್ಲ, ಸೊ ಏನು ಕೊಡ್ತಾರೆ ಏನಿಲ್ಲ, ಒಂದು 4-5 ಮರಿ ಉಚಿತವಾಗಿ ಕೊಡ್ತಾ ಅಂತ ಹೇಳ್ತಾರೆ. ಎಲ್ಲ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಚೆನ್ನಾಗಿ ಬೇಕು ಅನ್ಸುತ್ತೆ ಅದು ತೊಗೊಳ್ಳಿ. ನೋಡಿ ಅವ್ರು ಕಾಣ್ತಿದೆ, ಅವ್ರೇನಂತಂದರೆ ತಮಿಳ್ನಾಡು, ಚೆನ್ನೈ, ಮಧುರೈಲಿಂದ ಬಂದಿದ್ದಾರಂತೆ. ಟೋಟಲಾಗಿ 80 ಅಥವಾ 100, ಟೋಟಲಾಗಿ 80 ಮೇಲೆ ತೊಗೊಂಡಿದ್ದಾರಂತೆ. ಸೊ ಅವ್ರಿಗೆ ಏನಂತಂದ್ರೆ ಅಲ್ಲಿ ಸಿಗುವಂಥ ನಮ್ಮ ಕಡೆ ತೊಗರಿ ಹೊಟ್ಟೆ ಯಾವ ಥರ ಸಿಗುತ್ತೆ, ಅಲ್ಲಿ ಎಲೆ ಸಿಗುತ್ತೆ, ಅಂದರೆ ಲೀಫ್ ಅಂತಾರಲ್ಲ. ಸೊ ಅದನ್ನೇನಂತಂದರೆ ಫ್ರೀಯಾಗಿ ಕೊಟ್ಟಿದ್ದಾರಂತೆ ಅವ್ರಿಗೆ. 5 ಮೇಕೆಗಳನ್ನ ಕೊಟ್ಟಿದ್ದಾರಂತೆ. ಯಾರಿಗೆ ಬೇಕಾಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡಿ. ಸೊ ಏನೇ ಡೌಟ್ಸ್ ಇತ್ತು ಅಂದರೆ ಕ್ಲಾರಿಫೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.